Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆ thanks ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ, ನಾನು ಗುರುವಾರದ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಅಂದರೆ ರಾಯರ ವಾರ. ಸೊ ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ ಹೋಗೋದಕ್ಕೆ. ಇವತ್ತು ನಾನು ಮಾರ್ನಿಂಗ್ ಬಂದು ರವೆ ರೊಟ್ಟಿ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡಿದೆ. ನಾನು ಚಿಕ್ಕ ಮಕ್ಕಳಿಗೆ ಅದು ರವೆ ರೊಟ್ಟಿ ತುಂಬ ಫೇವ್ರೇಟು, ಸೊ ಅದಕ್ಕೆ ರವೆ ರೊಟ್ಟಿ ಮಾಡಿದೆ. ಇದಕ್ಕೆ ಬೇಕಿದ್ದರೆ ನೀವು ಸಬ್ಬಕ್ಕಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಕಾಯಿ ಚಟ್ನಿ ಜೊತೆಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದಾದಮೇಲೆ ಹಸಿ ಅಲಸಂದೆ ಕಾಳು ಸಾಂಬಾರು ಮಾಡಿದೆ. ಅದೆಲ್ಲ ಮಾಡಿಟ್ಬಿಟ್ಟು ಈವ್ನಿಂಗು ಒಂದು ಸೆವೆನ್ ತರ್ಟಿ ಅಥವಾ ಏಯ್ಟ್ ಓ ಕ್ಲಾಕ್ಗೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಹೋಗೋದಕ್ಕೆ, ಟೈಮ್ ಆಗಿಬಿಟ್ಟಿತ್ತು. ಸೊ ಆಯಿತು ಅಂತ ಹೇಳಿ ಹಾಗೂ ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡೆ, ಬಟ್ ನನ್ನ ಮಗಳು ಕೇಳಲಿಲ್ಲ, ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು, ಒಂದು ವಾಕ್ ಆಗುತ್ತೆ ಅಂತ ಹೇಳಿ. ಇದು ಬಂದು ಸಾಯಿಬಾಬಾ ಟೆಂಪಲ್ಲು, ಇಲ್ಲೇ ನಮ್ಮ ಮನೆ ನಿಯರು ತ ಎನ್ ಆರ್ ಕಾಲೋನಿ ಹತ್ರ ಇದೆ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಪೂಜೆ ಭಜನೆ ಎಲ್ಲ ಮಾಡ್ತಾರೆ, ತುಂಬ ಫೇಮಸ್ ಕೂಡ ಹೌದು. ತುಂಬ ದೂರದಿಂದ ಕೂಡ ಇಲ್ಲಿ ಬಂದು ಪ್ರಸಾದ ಎಲ್ಲ ಹಂಚೋದಾಗಿರ್ಬೋದು, ಸೇವೆ ಮಾಡೋದಾಗಿರ್ಬೋದು ಮಾಡ್ತಾರೆ. ಆ್ಯಂಡ್ ನ್ಯೂ ಇಯರ್ ಆಗಿರ್ಬೋದು ಮತ್ತು ಗುರು ಪೌರ್ಣಮಿ ಆ ಟೈಮಲ್ಲೆಲ್ಲ ತುಂಬ ವಿಶೇಷವಾಗಿ ಇಲ್ಲಿ ಪೂಜೆನ ಮಾಡ್ತಾರೆ. ನಾನು ಮುಂಚೆ ಇಲ್ಲಿ ವಾರ ವಾರನೂ ಬರ್ತಾಯಿದ್ದೆ, ಬಟ್ ಕೆಲಸಕ್ಕೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ವಾರ ವಾರ ಬರೋಕ್ಕಾಗಿಲ್ಲ. ಏನಾದರೂ ವಿಶೇಷ ಇದ್ದಾಗ, ಇಲ್ಲ ನನಗೆ ಸ್ವಲ್ಪ ಫ್ರೀ ಟೈಮ್ ಏನಾದರೂ ಸಿಕ್ಕಿದಾಗ ಆ ಟೈಮಲ್ಲಿ ನಾನು ಇಲ್ಲಿ ಬಂದು ಹೋಗ್ತೀನಿ. ಆ್ಯಂಡ್ ತುಂಬ ಫೇಮಸ್ ಟೆಂಪಲ್ ಇದು, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ್ಯಂಡ್ ಹಾಗೆ ಇಲ್ಲಿ ರಾಯರ ಮಠಕ್ಕೆ ಹೋಗಿ ನಿಯರ್ ಇದೆ ರಾಯರ ಮಠನೂ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಅಲ್ಲಿ ರಾಯರ ಮಠ ಅಂತ ಹೇಳಿದ್ರೆ ಇನ್ನೂ ಬೇಗ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಸಾಯಿಬಾಬಾ ಟೆಂಪಲ್ ಬಂದು nine thirty to ten ಓ ಕ್ಲಾಕ್ವರೆಗೂ ಇರುತ್ತೆ. ನೈನ್ ತರ್ಟಿಗೆ ಮಹಾಮಂಗಳಾರತಿ ಲಾಸ್ಟ್ ಆಗಿಬಿಡುತ್ತೆ. ಅದಾದಮೇಲೂ ಒಂದು ಅರ್ಧ ಗಂಟೆವರೆಗೂ ದೇವಸ್ಥಾನ ಇರುತ್ತೆ. ಸೊ ನಾವು ಬಂದಾಗ ಇಲ್ಲಿ ಭಜನೆ ಮಾಡ್ತಾಯಿದ್ರು. ಸರಿ ಆಯಿತು, ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ಕೊಂಡು ದರ್ಶನ ಎಲ್ಲ ಮಾಡಿದ್ವಿ. ಮಹಾಮಂಗಳಾರತಿನೂ ಆಯಿತು. ಸೊ ಪ್ರಸಾದ ಎಲ್ಲ ತೊಗೊಂಡು ನಾವು ಮನೆಗೆ ಹೋದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching.